ಹಾಯ್, ರೀಸೆಂಟ್ಲಿ ನನ್ನ ಒಂದು ಯೂಟ್ಯೂಬ್ ವಿಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದರು, ತಿಂಗಳಿಗೆ ನಾನು ಹತ್ತು ಸಾವಿರ ಹೂಡಿಕೆ ಮಾಡ್ಬೇಕಂತ ಮಾಡಿದ್ದೀನಿ, ಇಪ್ಪತ್ತು ವರ್ಷ ಮಗಳ ಎಜುಕೇಷನ್ಗೋಸ್ಕರ ಹೇಗೆ ಹೂಡಿಕೆ ಮಾಡಬೇಕು ಮತ್ತು ಹೇಗೆ ಸ್ಪ್ಲಿಟ್ ಮಾಡಬೇಕಂತ. ಸೊ ಈ ವಿಡಿಯೋದಲ್ಲಿ ಒಂದು ಸಿಂಪಲ್ ಆಗಿರುವಂಥ ಸ್ಟ್ರಾಟಜಿ ಹೇಳ್ಕೊಡ್ತೀನಿ ನಿಮಗೆ, ಇದನ್ನು ಫಾಲೋ ಮಾಡಿದರೆ ಸಾಕು. ಹಾಯ್, BasuNivesh Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಪರ್ಟಿಕ್ಯುಲರ್ ಎಕ್ಸಾಂಪಲ್ದಲ್ಲಿ ಅವ್ರು ಏನು ಕ್ವಶನ್ ಕೇಳಿದ್ದಾರೆ ಅಂದರೆ, ಹತ್ತು ಸಾವಿರ ರೂಪಾಯಿ ತಿಂಗಳಿಗೆ ಹೂಡಿಕೆ ಮಾಡ್ತೀನಿ ಅಂತಿದ್ದಾರೆ. And he is very clear that he want to invest this money for the girl child future, education ಆಗ್ಬೋದು, ಮ್ಯಾರೇಜ್ ಆಗ್ಬೋದು. ಸೊ ಇಲ್ಲಿ ಒಂದು ಕ್ಲಾರಿಟಿ ಇರೋದ್ರಿಂದ ನೆಕ್ಸ್ಟ್ ಥರ್ಡ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಏನಂದರೆ, ಎಷ್ಟು ದುಡ್ಡನ್ನು ನಾನು ಈಕ್ವಿಟಿ ಮಾರ್ಕೆಟಲ್ಲಿ ಹಾಕಬೇಕು, ಎಷ್ಟು ದುಡ್ಡನ್ನು ನಾನು ಡೆಟ್ದಲ್ಲಿ ಹಾಕಬೇಕು ಅನ್ನೋದು. ಡೆಟ್ ಅಂದರೆ ಸೇಫ್ಟಿ ಕಡೆ ಇರುವ ಹಾಗೆ. ಸೊ ನನ್ನ ಪ್ರಕಾರ ಇದು ಒಂದು ಇಪ್ಪತ್ತು ವರ್ಷದ ಗೋಲ್ ಆಗಿರೋದ್ರಿಂದ ಒಂದು ನಲವತ್ತು ಪರ್ಸೆಂಟೇಜನ್ನು ನೀವು ಡೆಟ್ದಲ್ಲಿ ಹಾಕಿ, ಸಿಕ್ಸ್ಟಿ ಪರ್ಸೆಂಟೇಜನ್ನು ಈಕ್ವಿಟಿಯಲ್ಲಿ ಹೂಡಿಕೆ ಮಾಡಿ. ಸೊ ಟೆನ್ ತೌಸಂಡದ್ದು ಫಾರ್ಟಿ ಪರ್ಸೆಂಟೇಜ್ ಅಂದರೆ ನಾಲ್ಕು ಸಾವಿರ ಆಯಿತು. ಈ ನಾಲ್ಕು ಸಾವಿರದಲ್ಲಿ ನೀವು ಡಿವೈಡ್ ಹೇಗೆ ಮಾಡ್ಬೇಕಂದ್ರೆ, ಮಗಳಿಗೋಸ್ಕರ ಇನ್ವೆಸ್ಟ್ ಮಾಡ್ತಾ ಇದ್ದಾರಂದರೆ ಒಂದು ಮೂರು ಸಾವಿರನ Sukanya Samriddhi Yojana ದಲ್ಲಿ ಎವ್ರಿ ಮಂತ್ ಹಾಕ್ತಾ ಹೋಗಿ. It's a wonderful debt product. But ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ ಇದು ಇಲ್ಲಿಕ್ವಿಡ್ ಪ್ರಾಡಕ್ಟು, ಅಂದರೆ ನೀವು ಮಿಡಲ್ ತಗೊಳ್ಳಿಕ್ಕಾಗಲ್ಲ. ಸೊ ಆ ಲಿಕ್ವಿಡಿಟಿಯನ್ನು ಮ್ಯಾನೇಜ್ ಮಾಡಲಿಕ್ಕೆ ಒಂದು ಸಾವಿರ ರೂಪಾಯಿ ನೀವು ಮನಿ ಮಾರ್ಕೆಟ್ ಫಂಡ್ದಲ್ಲಿ ಹಾಕೋದು ಒಳ್ಳೆಯದು. ಮೂರು ಸಾವಿರ ಎಸ್ ಎಸ್ ವೈ, ಒಂದು ಸಾವಿರ ಮನಿ ಮಾರ್ಕೆಟ್ ಫಂಡ್. ಸೊ ಈ ಥರ ನಾಲ್ಕು ಸಾವಿರ ಪ್ರತಿ ತಿಂಗಳು ಡೆಟ್ ಪಾರ್ಟ್ ಆಗಿ ಹೂಡಿಕೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ರಿಮೈನಿಂಗ್ ಸಿಕ್ಸ್ ತೌಸಂಡ್ ಏನಿದೆಯಲ್ಲ, ಇದನ್ನು ನೀವು ಬೇಕಾದರೆ fifty percentage of six thousand in a Nifty fifty, ಅಂದರೆ ಮೂರು ಸಾವಿರನ ನಿಫ್ಟಿ ಫಿಫ್ಟಿಯಲ್ಲಿ ಹಾಕಿ, ನಂತರ thirty percentage thirty percentage of six thousand ಅಂದರೆ ಅಂದಾಜು ಒಂದು ಒಂದು ಸಾವಿರದ ಎಂಟುನೂರು ಆಗುತ್ತೆ. ಬಟ್ ರೌಂಡ್ it of ಮಾಡಲಿಕ್ಕೆ ಒಂದು ಎರಡು ಸಾವಿರನ ನಿಫ್ಟಿ ನೆಕ್ಸ್ಟ್ ಫಿಫ್ಟಿಯಲ್ಲಿ ಹಾಕಿ, ರಿಮೈನಿಂಗ್ ಒಂದು ಸಾವಿರ ಏನಿದೆಯಲ್ಲ ಅದನ್ನು ಫ್ಲೆಕ್ಸಿ ಕ್ಯಾಪ್ದಲ್ಲಿ ಹಾಕಿ. ಸೊ ಈ ಥರ ನೀವು every year sixty forty asset ಅಲೋಕೇಶನ್ದಲ್ಲಿ ಈ ಡಿವೈಡಿಂದ ಸ್ಟಾರ್ಟ್ ಮಾಡ್ತಾ ಹೋಗಿ. ಎವ್ರಿ ಇಯರು ಈ ಸಿಕ್ಸ್ಟಿ ಫಾರ್ಟಿ ಅಸೆಟ್ ಅಲೋಕೇಶನನ್ನು ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟು. ಮಾರ್ಕೆಟ್ ಅಪ್ ಆಗಿದೆ, ಡೌನ್ ಆಗಿದೆ ಅನ್ನೋದ್ರ ವರಿ ಮಾಡೋ ಬದಲು ಇದನ್ನು ಮೇಂಟೈನ್ ಮಾಡ್ತಾ ಹೋಗೋದು ತುಂಬ ಇಂಪಾರ್ಟೆಂಟು. ಯಾಕೆಂದರೆ this will protect your money when the market is falling. Okay, so ಈ ಅಸೆಟ್ ಅಲೋಕೇಶನನ್ನು ನೀವು ಒಂದು ಹದಿನೈದು ವರ್ಷದವರೆಗೆ ಮೇಂಟೈನ್ ಮಾಡಬೇಕು. ಅದಾದ ನಂತರ ಇನ್ನೇನು ಗೋಲ್ ಒಂದು ಐದಾರು ವರ್ಷ ಇದೆ ಅಂದಾಗ you have to slowly reduce your equity exposure and move to the debt part. So sixty percentage ಇರುವಂಥ ಈಕ್ವಿಟಿ ಪಾರ್ಟನ್ನು ಫಾರ್ಟಿ ಪರ್ಸೆಂಟೇಜಿಗೆ ಮಾಡಿ, ಡೆಟ್ ಪಾರ್ಟನ್ನು ಹೆಚ್ಚಿಗೆ ಮಾಡಿ. ಆವಾಗ ಸಿಕ್ಸ್ಟಿ ಪರ್ಸೆಂಟೇಜ್ ಡೆಟ್ ಆಗುತ್ತೆ, ಫಾರ್ಟಿ ಪರ್ಸೆಂಟೇಜ್ ಈಕ್ವಿಟಿ ಆಗುತ್ತೆ.
ಅದೇ ಥರ ಗೋಲ್ ಇನ್ನೇನು ಮೂರು ವರ್ಷ ಇದೆ ಅಂದಾಗ, ಅಂದರೆ ನಿಮಗೆ ಇನ್ನೂ ಇನ್ನು ದುಡ್ಡು ಒಂದು ಮೂರು ವರ್ಷದಲ್ಲಿ ಬೇಕಾಗಿದೆ ಅಂದಾಗ, move everything from equity and keep it in debt. ಯಾಕೆಂದರೆ ಈ ಶಾರ್ಟ್ ಟರ್ಮ್ ರಿಕ್ವೈರ್ಮೆಂಟ್ ಆಗಿಬಿಡುತ್ತೆ ಅವಾಗ, ಮೂರು ವರ್ಷದಲ್ಲಿ ನನಗೆ ದುಡ್ಡು ಬೇಕಂದಾಗ. ಸೊ ಅಂಥ ಟೈಮ್ದಲ್ಲಿ ಮಾರ್ಕೆಟ್ ಏನಾದರೂ ತುಂಬ ಹೈ ವೊಲಾಟಿಲಿಟಿ ಆದರೆ ಅಥವಾ ಮಾರ್ಕೆಟ್ ಕ್ರ್ಯಾಶ್ ಆದರೆ it will impact your goal. So ಆವಾಗ ನೀವು ಈ ಥರ ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡೋದು ಒಳ್ಳೆಯದು. ಸೊ ಎಲ್ಲರೂ ಏನು ತಿಳ್ಕೊಬೇಕಂದ್ರೆ, ನಿಮಗೊಂದು ಕ್ಲಾರಿಟಿ ಇರಬೇಕು, ಎಷ್ಟು ಇನ್ವೆಸ್ಟ್ ಮಾಡ್ತೀನಿ, ಎಷ್ಟು ದೂರ ನಾನು ಹೋಲ್ಡ್ ಮಾಡಲಿಕ್ಕೆ ರೆಡಿ ಇದ್ದೀನಿ, ಮೂರನೇದು ಎಷ್ಟು ಅಸೆಟ್ ಅಲೋಕೇಶನ್ ನಾನು ಫಾಲೋ ಮಾಡ್ತಾ ಇದ್ದೀನಿ, ನಂತರ ಗೋಲ್ ನಿಯರ್ ಬೈ ಇರುವಾಗ ಹೇಗೆ ನಾನು ರಿಸ್ಕನ್ನು ರೆಡ್ಯೂಸ್ ಮಾಡ್ತಾ ಸೇಫ್ಟಿ ಇರೋ ಕಡೆ ಹೋಗ್ತೀನಿ ಅನ್ನೋದು. ಇಲ್ಲ ಅಂದರೆ ಏನಾಗುತ್ತಂದರೆ, ಎಲ್ಲರೂ ಹೂಡಿಕೆ ಮಾಡ್ತಾರೆ. ಇನ್ಫ್ಯಾಕ್ಟ್ ಈ ಮ್ಯೂಚುವಲ್ ಫಂಡ್ ವರ್ಲ್ಡಲ್ಲಿ ಅಥವಾ ಈ ಫೈನಾನ್ಷಿಯಲ್ ವರ್ಲ್ಡಲ್ಲಿ ಎಲ್ಲರೂ ಇನ್ವೆಸ್ಟ್ ಮಾಡೋ ಅಂತಲೇ ಹೇಳ್ತಾರೆ, ಬಟ್ ಯಾರೂ ನಿಮಗೆ ಡಿ ರಿಸ್ಕ್ ಮಾಡೋದನ್ನು ಹೇಳಲ್ಲ. ಸೊ ಅದಕ್ಕೋಸ್ಕರ start with equity mutual fund and debt product. Equity mutual funds ಬೇಕು ನನಗೆ, ಡೆಟ್ ಮ್ಯೂಚುವಲ್ ಫಂಡ್ಸು ಅಥವಾ ಡೆಟ್ ಪ್ರಾಡಕ್ಟನ್ನು ಬೇಕು. ಹಾಗಂದ ತಕ್ಷಣ ಕಣ್ಣು ಮುಚ್ಚಿ ಅದೇ ರೇಷೋನ ಕಂಟಿನ್ಯೂ ಮಾಡಬೇಡಿ. ಅದ್ರ ಬದಲು ಒಂದು ಸ್ಟ್ರಾಟಜಿ ತೊಗೊಂಡ್ಬಿಟ್ಟು, ಅಂದರೆ ಈ ನಾನು ಹಾಗೆ ಹೇಳಿದ ಹಾಗೆ ಸಿಕ್ಸ್ಟಿ ಫೋರ್ಟಿಯಿಂದ ಸ್ಟಾರ್ಟ್ ಮಾಡಿ, ಇನ್ನೇನು ಐದು ವರ್ಷ ಇದ್ದಾಗ ಫಾರ್ಟಿಗೆ ರಿಡ್ಯೂಸ್ ಮಾಡಿ, ಇನ್ನೇನು ಮೂರು ವರ್ಷ ಇದ್ದಾಗ completely come out from equity market, no matter whatever may be the condition at that point of a time. ಒಂದಿಷ್ಟು ಜನ ಆ ಟೈಮ್ದಲ್ಲಿ ನಿಮ್ಗೆ ಹೇಳ್ಬೋದು, ಏ ಮಾರ್ಕೆಟ್ ಅಪ್ ಆಗ್ಬೋದು, ಅಷ್ಟು ರಿಟರ್ನ್ ಬರ್ಬೋದು, ಇಷ್ಟು ರಿಟರ್ನ್ ಬರ್ಬೋದು ಅಂತ. ಅದನ್ನೇನೂ ನಂಬಬೇಡಿ. ಯಾಕೆಂದರೆ ದೇವರಿಗೂ ಗೊತ್ತಿಲ್ಲ ಶಾರ್ಟ್ ಟರ್ಮ್ದಲ್ಲಿ ಈಕ್ವಿಟಿ ಮಾರ್ಕೆಟ್ ಹೇಗೆ, ಎಷ್ಟು ವೊಲಾಟಿಲಿಟಿ ಇರುತ್ತಂತ. ಸೊ ಅದನ್ನು ಅವಾಯ್ಡ್ ಮಾಡಲಿಕ್ಕೆ you have to de-risk yourself. ಈ ಸಿಂಪಲ್ ಸ್ಟ್ರಾಟಜಿಯನ್ನು ಯೂಸ್ ಮಾಡಿದರೆ I think that will be better for you. ನಂತರ ಈ ವಿಡಿಯೋದಲ್ಲಿ ನಾನು ಬರೀ ಫಂಡ್ ಕ್ಯಾಟಗರಿ ಹೇಳಿದೆ, ಬಟ್ ನಿಮಗೇನಾದರೂ ಪರ್ಟಿಕ್ಯುಲರ್ ನನ್ನ ರೆಕಮೆಂಡೇಷನ್ಸ್ ಅಂದರೆ ಪರ್ಟಿಕ್ಯುಲರ್ ಫಂಡ್ಸ್ ಬೇಕಂದರೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, top ten best mutual funds to invest in India in two thousand twenty five ಅಂತ. ಅದರಲ್ಲಿ ನನ್ನ ಈ ಫಂಡ್ಗಳ ಕ್ಯಾಟಗರಿಗಳ ರೆಕಮೆಂಡೇಷನ್ ಕೊಟ್ಟಿದ್ದೀನಿ. ಆ ವಿಡಿಯೋನ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ನೀವು ನೋಡ್ಬೋದು. ನೋಡಿಬಿಟ್ಟು ನೀವೇ ಫಂಡ್ ಸೆಲೆಕ್ಷನ್ ಮಾಡಿಬಿಟ್ಟು ನೀವೇ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡ್ಬೋದು. ಯಾರ ಸಪೋರ್ಟು ಬೇಕಾಗಿಲ್ಲ, ಯಾರ ನಾಲೆಜು ಬೇಕಾಗಿಲ್ಲ. ಸಿಂಪಲ್ ಆಗಿರುವಂಥ ಸ್ಟ್ರಾಟಜಿ ಹೇಳಿದ್ದೀನಿ. ತಿಂಗಳಿಗೆ ಹತ್ತು ಸಾವಿರ ನಿಮ್ಮ ಮಗಳ ಮುಂದಿನ ಭವಿಷ್ಯಕ್ಕೆ ಈ ತರಹ ಹೂಡಿಕೆ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಭಾವನೆ. Thank you for watching this video.